ನಭೋ ಮಂಡಲದಲ್ಲಿ ಅಪರೂಪದ ಚಮತ್ಕಾರ ಆಗಿದೆ. 82 ನಿಮಿಷ ಬೆಂಕಿ ಚೆಂಡಿನಂತಾಗದೆ ಚಂದಿರ. ರಕ್ತ ವರ್ಣದಲ್ಲಿ ಬೆಳ್ಳಿ ಬೆಳಕಿನ ಚಂದಮಾಮ ಮಿಂದೆದ್ದಿರುವಂಥದ್ದು. ನಿಬ್ಬೆರಗು ಮೂಡಿಸದೆ ಭಯಾನಕ Bloodmoon ದೇಶ ವಿದೇಶಗಳಲ್ಲೂ ರಕ್ತ ಚಂದಿರನ ದರ್ಶನವಾಗದೆ. ರಾತ್ರಿ 9:56ಕ್ಕೆ ಶುರುವಾಗಿ ಮಧ್ಯರಾತ್ರಿ 1:27ಕ್ಕೆ ಗ್ರಹಣ ಅಂತ್ಯವಾಗದೆ. ರಾತ್ರಿ 11:42ಕ್ಕೆ ಸಂಪೂರ್ಣ ಗಾಢ ಕೆಂಪಾಗಿದ್ದಾರೆ, ಚಂದಿರ ಕೆಂಪಾಗಿರುವಂಥದ್ದು. ಅಂದರೆ ಸತತ 3 ಗಂಟೆಗೂ ಹೆಚ್ಚು ಕಾಲ ಶಶಿಗೆ ಗ್ರಹಣ ಹಿಡಿದಿದ್ದು ಕರ್ನಾಟಕದ ಜಿಲ್ಲೆ ಜಿಲ್ಲೆಗಳಲ್ಲಿಯೂ ಕೂಡ Bloodmoon ಗೋಚರವಾಗಿದೆ. ನಭೋ ಮಂಡಲದಲ್ಲಿ ಖಗೋಳ ಕೌತುಕ ಎದುರಾಗಿದ್ದು ಆಗಸದಲ್ಲಿ ರಕ್ತರೂಪಿ ಚಂದ್ರನ ದರ್ಶನವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ 82 ನಿಮಿಷ ಬೆಂಕಿ ಚೆಂಡಿನಂತಾಗಿದೆ ಚಂದಿರ. ನಭೋ ಮಂಡಲದಲ್ಲಿ ಅಪರೂಪದ ಚಮತ್ಕಾರ ಎದುರಾಗಿರುವಂಥದ್ದು. ರಕ್ತ ವರ್ಣದಲ್ಲಿ ಚಂದಿರ ಮಿಂದೆದ್ದಿರುವಂಥದ್ದು. ಹಾಗಾಗಿ ಭಯಾನಕ Bloodmoon ನಿಬ್ಬೆರಗು ಮೂಡಿಸಿತ್ತು. ದೇಶ ವಿದೇಶಗಳಲ್ಲಿಯೂ ಕೂಡ ರಕ್ತ ಚಂದಿರನ ದರ್ಶನ ಆಗದೆ. ನಭೋ ಮಂಡಲದಲ್ಲಿ ನಡೆಯುವಂತಹ ಚಮತ್ಕಾರವನ್ನ ನೋಡೋದಕ್ಕೆ ಎಲ್ಲರೂ ಕೂಡ ಕೌತುಕರಾಗಿದ್ರು. ಸೌರಮಂಡಲದಲ್ಲಿ ಜರುಗುವಂತಹ ಅಚ್ಚರಿಯ ಚಂದ್ರಗ್ರಹಣವನ್ನ ಕಣ್ತುಂಬಿಕೊಳ್ಳುವಂತಹ ಕಾತುರ ಎಲ್ರಿಗೂ ಕೂಡ ಇತ್ತು. ಹೀಗಾಗಿ ರಾಜ್ಯದ ಹಲವು ದೇಗುಲಗಳಲ್ಲಿ ನಿನ್ನೆಯೇ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿತ್ತು. ಬಹುತೇಕ ದೇವಸ್ಥಾನಗಳು ಕೂಡ ಬಂದಾಗಿತ್ತು. ಈ ಬೆನ್ನಲ್ಲೇ ನಭೋ ಮಂಡಲದಲ್ಲಿ ಅಪರೂಪದ ಚಮತ್ಕಾರ ಆಗದೆ. ರಾತ್ರಿ 9:56ಕ್ಕೆ ಗ್ರಹಣ ಶುರುವಾಗಿ ಮಧ್ಯರಾತ್ರಿ 1:27ಕ್ಕೆ ಅಂತ್ಯಗೊಂಡಿದೆ. ರಾತ್ರಿ 11:42 ಸಮಯದಲ್ಲಿ ಚಂದಿರ ಸಂಪೂರ್ಣವಾಗಿ ಗಾಢ ಕೆಂಪಾಗಿರುವಂಥದ್ದು. ಸತತ 3 ಗಂಟೆಗೂ ಹೆಚ್ಚು ಕಾಲ ಶಶಿಗೆ ಗ್ರಹಣ ಆಗದೆ. ಖಗ್ರಾಸ ಚಂದ್ರಗ್ರಹಣ ಅಂತ್ಯವಾಗಿರುವಂತಹ ಹಿನ್ನೆಲೆಯಲ್ಲಿ ದೇಗುಲದಲ್ಲಿ ಶುದ್ಧಿ ಕಾರ್ಯ ಆರಂಭ ಆಗದೆ. ಬಂದಾಗಿದ್ದಂತಹ ದೇವಾಲಯಗಳಲ್ಲಿ ಶುದ್ಧೀಕರಣದ ಕೆಲಸವಾಗ್ತಾ ಇದೆ. ರಾಜ್ಯದ ಎಲ್ಲ ದೇವಾಲಯಗಳು ಇವತ್ತು ಬೆಳಗ್ಗಿನಿಂದಲೇ ಓಪನ್ ಆಗ್ತಾ ಇದೆ. ಬೆಂಗಳೂರಿನ ಬಹುತೇಕ ದೇವಾಲಯಗಳು ಇಂದು ಓಪನ್ ಆಗಲಿದೆ. ಬೆಳಗ್ಗೆ 8 ಗಂಟೆಯ ಬಳಿಕ ಚಾಮುಂಡಿ ನಂಜುಂಡೇಶ್ವರ ದರ್ಶನವನ್ನ ಪಡೆಯಬಹುದಾಗಿದೆ. ಗ್ರಹಣ ಶಾಂತಿಗಾಗಿ ದೇವಾಲಯಗಳಲ್ಲಿ ಭಕ್ತರು ಈಗಾಗಲೇ ಮುಗಿಬಿದ್ದಿದ್ದಾರೆ. ಹಾಗಾಗಿ ಖಗ್ರಾಸ ಚಂದ್ರಗ್ರಹಣ ಏನು ಅಂತ್ಯವಾಯಿತು, ಈ ಒಂದು ಹಿನ್ನೆಲೆಯಲ್ಲಿ ದೇಗುಲಗಳಲ್ಲಿ ಹಾಗೆ ಮನೆಗಳಲ್ಲಿಯೂ ಕೂಡ ಶುದ್ಧಿ ಕಾರ್ಯವನ್ನ ಮಾಡಲಾಗ್ತಾ ಇದೆ. ರಾಜ್ಯದ ಎಲ್ಲ ದೇವಾಲಯಗಳು ಕೂಡ ಇವತ್ತು ಬೆಳಗ್ಗಿನಿಂದಲೇ ಓಪನ್ ಆಗಲಿದೆ. ರಾಜ್ಯದ ಹಲವು ದೇಗುಲಗಳಲ್ಲಿ ನಿನ್ನೆಯೇ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿತ್ತು. ಬಹುತೇಕ ದೇವಸ್ಥಾನಗಳು ಬಂದ್ ಆಗುವಂತಹ ಹಿನ್ನೆಲೆಯಲ್ಲಿ ಹಾಗಾಗಿ ಖಗೋಳ ಪ್ರೇಮಿಗಳಿಗೆ ಕುತೂಹಲವನ್ನ ತಣಿಸುವಂತಹ ದಿನ ಆಗಿತ್ತು. ನಭೋಮಂಡಲದಲ್ಲಿ ಅಪರೂಪದ ವಿದ್ಯಮಾನ ಕೂಡ ಜರುಗಿತ್ತು. ಚಂದ್ರನು ಸೂರ್ಯನ ನಡುವೆ ಭೂಮಿ ಅಡ್ಡ ಬಂದಾಗ ಚಂದ್ರನ ಮೇಲೆ ನೆರಳು ಆವರಿಸುತ್ತೆ. ಆಗ ಬೆಳ್ಳಗೆ ಹೊಳೆಯುವಂಥ ಚಂದ್ರ ಗಾಢ ಕೆಂಪು ಬಣ್ಣದಲ್ಲಿ ಮಿನುಗಿರುವಂಥದ್ದು. ಅಚ್ಚರಿಯ ಚಂದ್ರಗ್ರಹಣಕ್ಕೆ ವೈಜ್ಞಾನಿಕ ಕಾರಣಗಳು ಅಷ್ಟೇ ಅಲ್ಲ, ಧರ್ಮ ಗ್ರಂಥಗಳಲ್ಲಿಯೂ ಕೂಡ ವಿಶೇಷವಾದಂತಹ ಉಲ್ಲೇಖಗಳಿವೆ. ಆದ್ದರಿಂದ ಗ್ರಹಣದ ವೇಳೆ ದೇವಸ್ಥಾನಗಳನ್ನು ಬಂದ್ ಮಾಡಲಾಗತ್ತೆ. ಹಾಗಾಗಿ ಈ ಬಂದಾಗಿರುವಂತಹ ದೇವಾಲಯದ ಶುದ್ಧಿ ಕಾರ್ಯ ಇದೀಗ ಆರಂಭ ಆಗಿದೆ. ಬಂದಾಗಿದ್ದಂತಹ ದೇವಾಲಯಗಳಲ್ಲಿ ಶುದ್ಧೀಕರಣದ ಕೆಲಸ ಮುಂದುವರಿತಾ ಇದೆ. ಬೆಂಗಳೂರಿನ ಬಹುತೇಕ ದೇವಾಲಯಗಳು ಕೂಡ ಇವತ್ತು ಓಪನ್ ಆಗಿರಲಿದೆ. ಬೆಳಗ್ಗೆ 8 ಗಂಟೆಯ ಬಳಿಕ ಚಾಮುಂಡಿ ನಂಜುಂಡೇಶ್ವರನ ದರ್ಶನವನ್ನು ಪಡೆಯಬಹುದಾಗಿದೆ. ಗ್ರಹಣ ಶಾಂತಿಗಾಗಿ ಭಕ್ತರು ಈಗಾಗಲೇ ದೇವಾಲಯದ ಅತ್ತ ಮುಖ ಮಾಡ್ತಾ ಇದ್ದಾರೆ.